ವೀರಪಾಂಡ್ಯ ಕಟ್ಟುಬೊಮ್ಮನ್ ಎಂಬ ಹೆಸರು ಭಾರತದ ಸ್ವಾತಂತ್ರ್ಯ ಹೋರಾಟದ ಇತಿಹಾಸದಲ್ಲಿ ಅತ್ಯಂತ ಗೌರವದ ಸ್ಥಾನ ಹೊಂದಿದೆ. ಬಹುಮಂದಿಗೆ ಸ್ವಾತಂತ್ರ್ಯ ಹೋರಾಟ ಎಂದರೆ ಉತ್ತರ ಭಾರತದ ಹೋರಾಟಗಳು, ಸಾವಿರದ ಎಂಟುನೂರ ಐವತ್ತೇಳರ ಬಂಡಾಯ ಅಥವಾ ಮಹಾತ್ಮ ಗಾಂಧಿಯ ಕಾಲಘಟ್ಟದ ಕ್ಷಣಗಳು ಮಾತ್ರ ನೆನಪಿಗೆ ಬರುತ್ತದೆ. ಆದರೆ ಈ ಎಲ್ಲಕ್ಕೂ ಬಹಳ ಹಿಂದೆಯೇ ದಕ್ಷಿಣ ಭಾರತದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ನೇರವಾಗಿ ಸವಾಲೆಸೆದ ಒಬ್ಬ ಧೀರ ಯೋಧ ಇದ್ದನು. ಅವನೇ ವೀರಪಾಂಡ್ಯ ಕಟ್ಟುಬೊಮ್ಮನ್. ಅವರು ಕೇವಲ ರಾಜನಲ್ಲ, ಸ್ವಾಭಿಮಾನ ಮತ್ತು ಸ್ವಾತಂತ್ರ್ಯದ ಜೀವಂತ ಪ್ರತೀಕ. ಹದಿನೆಂಟನೇ ಶತಮಾನದ ಅಂತ್ಯದ ವೇಳೆಗೆ ಭಾರತ ರಾಜಕೀಯವಾಗಿ ಚುರುಕಾಗಿತ್ತು. ಮೊಘಲ್ ಸಾಮ್ರಾಜ್ಯ ತನ್ನ ಶಕ್ತಿಯನ್ನ ಕಳೆದುಕೊಂಡಿತ್ತು. ಈ ದುರ್ಬಲತೆಯನ್ನು ಬಳಸಿಕೊಂಡು ಈಸ್ಟ್ ಇಂಡಿಯಾ ಕಂಪನಿ ವ್ಯಾಪಾರದ ನೆಪದಲ್ಲಿ ಭಾರತದ ಒಳನಾಡಿಗೆ ಪ್ರವೇಶಿಸಿತು. ನಿಧಾನವಾಗಿ ವ್ಯಾಪಾರ ಆಡಳಿತವಾಯಿತು. ಸಣ್ಣ ಸಣ್ಣ ರಾಜವಾಡಗಳನ್ನು ಒಪ್ಪಂದಗಳು, ತೆರಿಗೆಗಳು ಮತ್ತು ಬೆದರಿಕೆಗಳ ಮೂಲಕ ತನ್ನ ಹಿಡಿತಕ್ಕೆ ತೆಗೆದುಕೊಳ್ಳುವುದು ಬ್ರಿಟಿಷರ ಪ್ರಮುಖ ತಂತ್ರವಾಗಿತ್ತು. ಸ್ಥಳೀಯ ರಾಜರು ತಮ್ಮ ಸ್ವಾಭಿಮಾನವನ್ನು ಕಳೆದುಕೊಂಡು ಕೇವಲ ಬ್ರಿಟಿಷರ ಆದೇಶ ಪಾಲಿಸುವ ಅಧಿಕಾರಿಗಳಾಗಿ ಉಳಿಯುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಈ ಕಾಲಘಟ್ಟದಲ್ಲಿ ವೀರಪಾಂಡ್ಯ ಕಟ್ಟುಬೊಮ್ಮನ್ ಎಂಬ ರಾಜ ಹೊರಹೊಮ್ಮಿದರು. ಸಾವಿರದ ಏಳುನೂರ ಅರವತ್ತರಲ್ಲಿ ಜನಿಸಿದ ಕಟ್ಟುಬೊಮ್ಮನ್ ಬಾಲ್ಯದಿಂದಲೇ ವಿಭಿನ್ನ ಚಿಂತನೆ ಹೊಂದಿದ್ದ ವ್ಯಕ್ತಿಯಾಗಿದ್ದರು. ಅವರಿಗೆ ರಾಜಕೀಯ ಎಂದರೆ ಕೇವಲ ಸಿಂಹಾಸನ ಅಥವಾ ಅಧಿಕಾರವಲ್ಲ. ಪ್ರಜೆಗಳ ಬದುಕು, ಅವರ ನೋವು, ಅವರ ಹಕ್ಕುಗಳು ಇವೆಲ್ಲವೂ ಅವರ ಆಡಳಿತದ ಕೇಂದ್ರ ಬಿಂದುವಾಗಿತ್ತು. ರಾಜ್ಯ ಅಂದರೆ ಕೇವಲ ಭೂಮಿಯ ತುಂಡಲ್ಲ, ಜನರ ಬದುಕು ಎಂಬ ಆಲೋಚನೆ ಅವರ ಜೀವನದ ದಿಕ್ಕನ್ನ ಬದಲಿಸಿತ್ತು. British East India company Panchalam ಕುರಿಚಿಯ ಮೇಲೆ ಹೆಚ್ಚುತ್ತಿರುವ ತೆರಿಗೆ ಒತ್ತಡವನ್ನು ಹೇರಿದಾಗ ಕಟ್ಟುಬೊಮ್ಮನ್ ಅದನ್ನು ಕೇವಲ ಹಣದ ಸಮಸ್ಯೆಯಾಗಿ ನೋಡಲಿಲ್ಲ. ಅವರು ಆ ತೆರಿಗೆಯನ್ನು ಸ್ವಾತಂತ್ರ್ಯದ ಮೇಲೆ ಬಿದ್ದ ಸರಪಳಿಯಾಗಿ ನೋಡಿದರು. ಬ್ರಿಟಿಷರಿಗೆ ತೆರಿಗೆ ಕಟ್ಟುವುದು ಎಂದರೆ ಅವರ ಆಳ್ವಿಕೆಯನ್ನು ಒಪ್ಪಿಕೊಳ್ಳುವುದೆಂದೇ ಅರ್ಥ. ಅದನ್ನು ಕಟ್ಟಬೊಮ್ಮನ್ ಒಪ್ಪಲಿಲ್ಲ. ನಮ್ಮ ಭೂಮಿ ನಮ್ಮದು, ನಮ್ಮ ಜನ ನಮ್ಮವರು, ಅವರ ಮೇಲೆ ಹೊರಗಿನವರ ಅಧಿಕಾರ ನಮಗೆ ಬೇಡ ಎಂಬುದು ಅವರ ಸ್ಪಷ್ಟ ನಿಲುವಾಗಿತ್ತು.
ಈ ನಿರಾಕರಣೆ ಬ್ರಿಟಿಷ್ ಅಧಿಕಾರಿಗಳನ್ನು ಕೋಪಗೊಳಿಸಿತು. ಒಬ್ಬ ಸ್ಥಳೀಯ ರಾಜ ಅವರ ಸಾಮ್ರಾಜ್ಯಕ್ಕೆ ತಲೆಬಾಗದೆ ಮಾತನಾಡುತ್ತಿದ್ದ. ಇದು ಬ್ರಿಟಿಷರ ಅಹಂಕಾರಕ್ಕೆ ದೊಡ್ಡ ಸವಾಲು. ಕಟ್ಟುಬೊಮ್ಮನ್ ಅವರ ಧೈರ್ಯ, ಅವರ ನೇರ ಮಾತು ಬ್ರಿಟಿಷರಿಗೆ ಅವರನ್ನು ಅಪಾಯಕರ ವ್ಯಕ್ತಿಯನ್ನಾಗಿ ಮಾಡಿತ್ತು. ಈ ಹಂತದಿಂದ ಕಟ್ಟುಬೊಮ್ಮನ್ ಮತ್ತು ಬ್ರಿಟಿಷ್ ಸಾಮ್ರಾಜ್ಯದ ನಡುವೆ ಸಂಘರ್ಷ ಅನಿವಾರ್ಯವಾಯಿತು. ಈ ಸಭೆಯ ನಂತರ ಬ್ರಿಟಿಷರು ಒಂದು ಸ್ಪಷ್ಟ ನಿರ್ಧಾರಕ್ಕೆ ಬಂದರು. ಕಟ್ಟುಬೊಮ್ಮನ್ ಜೀವಂತವಿರುವವರೆಗೂ ದಕ್ಷಿಣ ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆಗೆ ಪೂರ್ಣ ಶಾಂತಿ ಸಿಗುವುದಿಲ್ಲ ಎಂಬುದು ಅವರಿಗೆ ತಿಳಿಯಿತು. ಪಾಂಚಾಲಂ ಕುರಿಚಿಯ ಮೇಲೆ ಸೈನಿಕ ದಾಳಿ ಆರಂಭವಾಯಿತು. ಕಟ್ಟುಬೊಮ್ಮನ್ ಬಳಿ ಹೆಚ್ಚಿನ ಸೇನೆ ಇಲ್ಲ, ಆಧುನಿಕ ಆಯುಧಗಳಿಲ್ಲ. ಆದರೆ ಅವರ ಬಳಿ ಇದ್ದಿದ್ದು ಅಪಾರ ಧೈರ್ಯ, ಸ್ವಾಭಿಮಾನ ಮತ್ತು ಪ್ರಜೆಗಳ ಬೆಂಬಲ. ಅವರು ಕೊನೆಯವರೆಗೂ ಶರಣಾಗಲಿಲ್ಲ. ಬ್ರಿಟಿಷರು ಯುದ್ಧದಲ್ಲಿ ಕಟ್ಟುಬೊಮ್ಮನ್ ಅವರನ್ನು ಸೋಲಿಸಲು ಸಾಧ್ಯವಾಗಲಿಲ್ಲ. ಆಗ ಅವರು ದ್ರೋಹ ಮತ್ತು ಮೋಸದ ಮಾರ್ಗವನ್ನು ಆಯ್ಕೆ ಮಾಡಿಕೊಂಡರು. ನಂಬಿಕೆಯ ಹೆಸರಿನಲ್ಲಿ ಅವರನ್ನು ಬಂಧಿಸಲಾಯಿತು. ಸಾವಿರದ ಏಳುನೂರ ತೊಂಬತ್ತೊಂಬತ್ತರ ಅಕ್ಟೋಬರ್ ಹದಿನಾರರಂದು ವೀರಪಾಂಡ್ಯ ಕಟ್ಟುಬೊಮ್ಮನ್ ಅವರಿಗೆ ಉರಿ ಶಿಕ್ಷೆ ವಿಧಿಸಲಾಯಿತು. ಆ ದಿನ ಬ್ರಿಟಿಷರು ಒಬ್ಬ ವ್ಯಕ್ತಿಯನ್ನು ಕೊಂದರು ಎಂದು ಭಾವಿಸಿದ್ದರು. ಆದರೆ ವಾಸ್ತವದಲ್ಲಿ ಅವರು ಒಂದು ಆಲೋಚನೆಯನ್ನು ಕೊಲ್ಲಲು ವಿಫಲರಾದರು. ಕಟ್ಟುಬೊಮ್ಮನ್ ಅವರ ಮರಣವು ಅಂತ್ಯವಲ್ಲ, ಅದು ಒಂದು ಆರಂಭ. ಅವರ ತ್ಯಾಗ ದಕ್ಷಿಣ ಭಾರತದ ಜನರಲ್ಲಿ ಸ್ವಾತಂತ್ರ್ಯದ ಚಿಂತನೆಗೆ ಬೆಂಕಿ ಹಚ್ಚಿತ್ತು. ಸಾವಿರದ ಎಂಟುನೂರ ಐವತ್ತೇಳರ ಬಂಡಾಯಕ್ಕಿಂತ ಹಲವು ದಶಕಗಳ ಹಿಂದೆಯೇ ಬ್ರಿಟಿಷ್ ಸಾಮ್ರಾಜ್ಯ ಅಜೇಯವಲ್ಲ ಎಂಬ ಸಂದೇಶವನ್ನು ನೀಡಿದ ನಾಯಕ ಅವರು. ಕಟ್ಟುಬೊಮ್ಮನ್ ತೋರಿಸಿದ ಧೈರ್ಯ ಮುಂದಿನ ಹೋರಾಟಗಳಿಗೆ ಪ್ರೇರಣೆಯಾಯಿತು. ಇಂದು ವೀರಪಾಂಡ್ಯ ಕಟ್ಟುಬೊಮ್ಮನ್ ಹೆಸರು ಕೇವಲ ಇತಿಹಾಸದ ಪುಟಗಳಲ್ಲಿ ಸೀಮಿತವಾಗಿಲ್ಲ. ಅವರು ಸ್ವಾಭಿಮಾನ, ಧೈರ್ಯ ಮತ್ತು ಪ್ರತಿರೋಧದ ಸಂಕೇತವಾಗಿ ಜೀವಂತವಾಗಿದ್ದಾರೆ. ಅವರ ಜೀವನ ನಮಗೆ ಒಂದು ಸತ್ಯವನ್ನು ನೆನಪಿಸುತ್ತದೆ. ಸ್ವಾತಂತ್ರ್ಯ ಎಂದರೆ ಉಚಿತವಾಗಿ ದೊರಕಿದ ವರವಲ್ಲ, ಅದು ಅನೇಕ ವೀರರ ತ್ಯಾಗದ ಫಲ.
ವೀರಪಾಂಡ್ಯ ಕಟ್ಟುಬೊಮ್ಮನ್ ಒಬ್ಬ ರಾಜನಲ್ಲ, ಒಬ್ಬ ಯೋಧನಲ್ಲ. ಅವರು ಒಂದು ಚಿಂತನೆ, ಅವರು ಒಂದು ಕ್ರಾಂತಿ.